ಗೆದ್ದು ಬಾರಪ್ಪ, ನಾವು ದೇವ್ರಿಗೆ ಗೆಲ್ಸಪ್ಪ ಅಂದು ತಾಯಿ ಮಗಳು ಒಂದು ಹಾಡು ಹೇಳ್ತಾವಪ್ಪ ಹನುಮಂತ ದೇವ್ರ ಮೇಲೆ.
ಏಳ ಮಂಡಲ ಬರದು ನಾರಿ ಸೀತಾನಿಟ್ಟು ವಾರಣ ಬ್ಯಾಟಾಡಕೋದರವರ ಜೋಗ್ಯಾಗಿ ರಾವಣ ಬರತಿರಲೇ, ಮಾಯದಿಂದಲಿ ಸೀತನ್ಮಯ್ಯ ತಿರಲೇ. ಬಾಗಲ ಕಾಯುವಂತ ಗರುಡ ತಾನುಡುದಾರೆ ರಾಮನೆಂದು ಪ್ರಾಣ ಬಿಡತಿರಲೇ. ಜಯ ಮಂಗಳವ ನಿತ್ಯ ಶುಭ ಮಂಗಳ. ಗರುಡನಾಡಿದು ಶಬ್ದಾರಣಕ ಮುಟ್ಟ್ಯಾವ ಸ್ವಾಮಿ ಬಂದನು ತನ್ನ ಅರಮನೆಗೆ. ಸೀತನ್ನ ನೋಡ್ಯಾನವಳವರಗ ಇದೇನ ಸೋಜಿಗ ಮಾನಿ ಒಳಗ. ಆಳುವ ಮಡದಿಯ ಅನ್ನಿಗರು ಒಯ್ದಾರ ಹೆಂಗ ಮಾಡನು ತಮ್ಮ ಲಕ್ಷ್ಮಣ್ಣ. ಜಯ ಮಂಗಳವ ನಿತ್ಯ ಶುಭ ಮಂಗಳ. ಹೆಂಗ ಮಾಡನು ತಮ್ಮ ಲಕ್ಷ್ಮಣ್ಣ. ಜಯ ಮಂಗಳವ ನಿತ್ಯ ಶುಭ ಮಂಗಳ. ಹೇಳಿ ಕಳವನು ಬಾಲ ಹನುಮಂತಾಗ ಅಂಜುಣು ದೇವಿ ಮಗ ಎಂದು ಕೋಮಾರಾಮ ಬಂದು ಒದಗಿದಿ ಬಾಲ ಹನುಮಂತನ. ಜಯ ಮಂಗಳವ ನಿತ್ಯ ಶುಭ ಮಂಗಳ. ದಶರಥ ರಾಜರು ಹೆಸರಾದ ಮಕ್ಕಳು ಎಂದಾಕ ಹಚ್ಚಿಲ್ಲ ಹರಿನಾಮವ. ಜಯ ಮಂಗಳವ ನಿತ್ಯ ಶುಭ ಮಂಗಳ. ಪುತ್ರನಾಡಿದು ಮಾತು ಚಿತವಿಟ್ಟು ಕೇಳಾರೆ ಬಾರ ಪುತ್ರ ನಂದು ಕರೆದಿದ್ದಾರ, ನೆತ್ತಿ ಮೇಲೆ ಹಸ್ತ ಎಳೆದಿದ್ದಾರ. ದಿಕ್ಕಿ ದಿಕ್ಕಿಗೆಲ್ಲ ಜಟ್ಟರ ಕಾವಲ ಪುತ್ರ ನನ್ನಯ್ಯ ನೀ ಬಾಳ ಜೋಕೆ. ಜಯ ಮಂಗಳವ ನಿತ್ಯ ಶುಭ ಮಂಗಳ. ಜೆಟ್ಟು ಜೆಟ್ಟರು ನೆಲ್ಲ ಒಟ್ಟು ಮಾಡಾರಿಸುವೆ ಅಪ್ಪ ನಿಮ್ಮ ದೈವ ಇರಲೆಂದೇ, ಅಪ್ಪಣೆ ಕೊಟ್ಟೆಂದು ಕಳವಲೆಂದೇ. ಹೆತ್ತ ಸೀತಮ್ಮನ್ನ ತರಲಿದ್ದರು ನಾನು ಛತ್ರೇರ ಮಗಲೆಂಕಿ ಹನುಮನಲ್ಲಂದ. ಜಯ ಮಂಗಳವ ನಿತ್ಯ ಶುಭ ಮಂಗಳ.
ಬಾಲನಾಡಿದು ಮಾತು ಆಲೋಸಿ ಕೇಳ್ಯಾರೆ ಬಾರ ಬಾಲನೆಂದು ಕರೆದಿದ್ದರೆ, ಮಾರಿ ಮೇಲೆ ಹಸ್ತ ಎಳೆದಿದ್ದರೆ, ದಾರಿ ದಾರಿಗೆಲ್ಲ ರಾವಣರ ಕಾವಲ ಬಾಲ ನನ್ನಯ್ಯ ನೀ ಬಾಳ ಜೋಕೆ. ಜಯ ಮಂಗಳವ ನಿತ್ಯ ಶುಭ ಮಂಗಳ. ರಾವ ರಾವಣರೆಲ್ಲ ಧೂಳ ಮಾಡರಿಸುವೆ ಮತ್ತೆ ನಿಮ್ಮ ದೈವ ಇರಲೆಂದೇ, ಅಪ್ಪ ನೀ ಕೊಟ್ಟೆಂದು ಕಳವಲೆಂದೇ. ತಾಯಿ ಸೀತಮ್ಮನ್ನ ತರಲಿದ್ದರು ನಾನು ಛತ್ರ್ಯರ ಮಗಲೆಂಕಿ ಹನುಮನಲ್ಲಂದ. ಜಯ ಮಂಗಳವ ನಿತ್ಯ ಶುಭ ಮಂಗಳ. biggboss hanumantha ನೀನು ಗೆದ್ದು ಬಾರಪ್ಪ.
ಬಾರಪ್ಪ.